Welcome back ಸ್ನೇಹಿತರೆ, ನಾವಿವತ್ತು TETಗೆ ಸಂಬಂಧಪಟ್ಟ ಸಂಪೂರ್ಣ ಪಠ್ಯಕ್ರಮವನ್ನು ನೋಡೋಣ. ಯಾಕಂದರೆ ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಇದೀಗ TET ಇದೇ ತಿಂಗಳು ಅಂದರೆ ನವೆಂಬರ್ನಲ್ಲಿ ಕಾಲ್ಫಾರ್ಮ್ ಆಗುತ್ತೆ. ಸೊ TETಯನ್ನು ಹೇಗೆ ಓದ್ಬೋದು, ಯಾವೆಲ್ಲ ಪುಸ್ತಕಗಳನ್ನು ಓದಿದರೆ ನೀವು 100 ಅಥವಾ 120 ಅಂಕಗಳನ್ನು ಪಡೆಯಬಹುದು, ಏನೆಲ್ಲ ಸ್ಟ್ರಾಟಜಿಗಳನ್ನು ಮಾಡಬಹುದು, ಆ ಕುರಿತ ಒಂದು ಸಿಂಪಲ್ ವಿಡಿಯೋ ಇದಾಗಿದೆ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, TETಯಲ್ಲಿ ಎರಡು ಪತ್ರಿಕೆಗಳು ಇರುವಂಥದ್ದು, ಪೇಪರ್ 1 ಮತ್ತು ಪೇಪರ್ 2. ಈ ಪೇಪರ್ 1 ಏನಕ್ಕೆ ಸಂಬಂಧಪಟ್ಟಿದ್ದು ಅಂದರೆ 1 to 5, 1ರಿಂದ 5ನೇ ತರಗತಿಯ ಶಿಕ್ಷಕರಿಗೆ ನೀವೇನಾದರೂ ಪಾಠ ಮಾಡಬೇಕು ಅಥವಾ ಆ ಶಿಕ್ಷಕರಾಗಿ ನೇಮಕ ಆಗಬೇಕು ಅಂದರೆ ಪೇಪರ್ 1 ಎಲಿಜಿಬಲ್ ಆಗಿರಬೇಕು. ಇಲ್ಲಿ ಕೂಡ 150 ಅಂಕಗಳಿರುವಂಥದ್ದು. ಪೇಪರ್ 2 ಏನಿದೆ ಇದು GPSTRಗೆ, ಅಂದರೆ 6 to 8 ನೀವೇನಾದರೂ ಎಕ್ಸಾಮ್ ಬರೀಬೇಕು ಅಂದರೆ ಈ ಪೇಪರನ್ನು ಪಾಸ್ ಆಗಿರಬೇಕು. ಇದರಲ್ಲಿ ಎರಡು ಪೇಪರ್ಗಳು ಅಂದರೆ ಮೂರು ಸಬ್ಜೆಕ್ಟ್ಗಳು ಕಾಮನ್ ಆಗಿರುತ್ತೆ. ಅವುಗಳು ಯಾವುವು ಅಂತ ನೋಡೋದಾದರೆ ಕನ್ನಡ, ಎಸ್ ಕನ್ನಡ ಇಲ್ಲೂ 30 ಮಾರ್ಕ್ಸ್ ಇರುತ್ತೆ ಫಸ್ಟ್ ಪೇಪರಲ್ಲಿ ಹಾಗೂ ಸೆಕೆಂಡ್ ಪೇಪರಲ್ಲೂ 30 ಇರುತ್ತೆ. ಹಾಗಾದರೆ ಕನ್ನಡದಲ್ಲಿ ಏನೆಲ್ಲ ಓದಬೇಕು ಅದರ ಡೀಟೇಲ್ಸ್ ಇಲ್ಲಿದೆ ನೋಡಿ. ಕನ್ನಡ ಭಾಷೆ, ಸಾಹಿತ್ಯ ಮತ್ತು ವ್ಯಾಕರಣ, ಕನ್ನಡ ಭಾಷೆಯ ಉಗಮ, ಬೆಳವಣಿಗೆಯ ಹಂತಗಳು, ಕನ್ನಡ ಸಾಹಿತ್ಯ ಚರಿತ್ರೆ, ಕನ್ನಡ ಹಳೆಗನ್ನಡ, ನಡುಗನ್ನಡ ಮತ್ತು ಹೊಸಗನ್ನಡ. ವ್ಯಾಕರಣದಲ್ಲಿ ತದ್ದಿತಾಂಶ, ಅವ್ಯಯ, ದ್ವಿರುಕ್ತಿ, ಜೋಡು ನುಡಿ, ಪಡೆನುಡಿ, ನುಡಿಗಟ್ಟು ಪದಗಳ ಅರ್ಥ, ಲೇಖನ ಚಿಹ್ನೆಗಳು, ವಾಕ್ಯ, ವಾಕ್ಯಗಳ ಪ್ರಕಾರಗಳು, ಪತ್ರಲೇಖನ, ಲಿಂಗ, ವಚನ, ವಿಭಕ್ತಿ ಮತ್ತು ವಿಭಕ್ತಿ ಪ್ರತ್ಯಯಗಳು. ಓಕೆ, ಸಮಾನಾರ್ಥಕ, ನಾನಾರ್ಥ, ವಿರುದ್ಧಾರ್ಥಕ ಪದಗಳು, ತತ್ಸಮ, ತದ್ಭವ, ಅಲಂಕಾರ ಮತ್ತು ಛಂದಸ್ಸು. ಇವು ಒಂದು ಎಷ್ಟೋ 15 ಮಾರ್ಕ್ಸ್ ಇದ್ದರೆ ಇನ್ನೂ 15 ಮಾರ್ಕ್ಸಿಗೆ ಬೋಧನಾ ಶಾಸ್ತ್ರ ಅಂತ ಬರುತ್ತೆ. ಪೆಡಾಗಜಿ ನಿಮಗೆ ಗೊತ್ತಿರುವಂಥದ್ದು. ಕನ್ನಡ ಬೋಧನೆಯ ಮೌಲ್ಯ ಮತ್ತು ಉದ್ದೇಶಗಳು, ಭಾಷೆ ಮತ್ತು ವಿವಿಧ ಸಾಹಿತ್ಯಗಳ ಪ್ರಕಾರಗಳ ಬೋಧನಾ ತಂತ್ರಗಳು, ಕನ್ನಡ ಭಾಷೆ ಮತ್ತು ಸಾಹಿತ್ಯ ಬೋಧನೆಯ ಯೋಜನೆಗಳು, ಭಾಷಾ ಕೌಶಲಗಳು, ಕೌಶಲ ಬೋಧನೆ, ಬೋಧನಾ ಸಂಪನ್ಮೂಲಗಳು, ಭಾಷಾ ಕಲಿಕೆಯ ಮೌಲ್ಯಮಾಪನ, ಕನ್ನಡ ಭಾಷಾ ಬೋಧಕನ ಸಾಮಾನ್ಯ ಶೈಕ್ಷಣಿಕ ಮತ್ತು ವೃತ್ತಿ ಅರ್ಹತೆಗಳು, ಮಾತೃಭಾಷಾ ಬೋಧನದ ಪದ್ಧತಿಗಳು, ಕ್ರಿಯಾ ಸಂಶೋಧನೆಗಳು. ಇಷ್ಟನ್ನ ಓದಿದ್ರೆ ನೋಡಿ ಸ್ನೇಹಿತರೆ, ಈ ನಾನು ಹೇಳಿದ್ನಲ್ಲ, ಇಷ್ಟನ್ನ ಓದಿದ್ರೆ ಪೇಪರ್ 1 ಮತ್ತು ಪೇಪರ್ 2ನಲ್ಲಿ 30 ಅಂಕಗಳನ್ನು ನೀವು ಪಡೆದುಕೊಳ್ಬಹುದು. ಇದಕ್ಕೆ ಕೆಲವೊಂದು ಪುಸ್ತಕಗಳನ್ನು ಕೂಡ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಕನ್ನಡ ಕೈಪಿಡಿ ಸಂಪುಟ 1, ಪ್ರಸಾರ ರಂಗ 2010 ಇದರಲ್ಲಿ ಪ್ರಕಟಗೊಂಡಿರುವಂಥದ್ದು. ಕನ್ನಡ ಮಾಧ್ಯಮ ವ್ಯಾಕರಣ ತೀನಂಶ್ರೀ, ಗೀತಾ ಬುಕ್ ಹೌಸ್. ಕನ್ನಡ ವ್ಯಾಕರಣ ದರ್ಪಣ, ಕನ್ನಡ ಸಾಹಿತ್ಯ ಪರಿಷತ್ 2019. ಹೊಸಗನ್ನಡ ವ್ಯಾಕರಣ, ಛಂದಸ್ಸು ಮತ್ತು ವ್ಯಾವಹಾರಿಕ ಕನ್ನಡ, doctor TV Venkatachala Shastri, doctor KR Ganesh, professor G Ashwath Narayan. ಹೊಸಗನ್ನಡ ವ್ಯಾಕರಣ ರಂಗನಾಥ್ ಶರ್ಮಾ, ಸಾಹಿತ್ಯ ಪರಿಷತ್ 2013.
ಕನ್ನಡ ಭಾಷಾ ಚರಿತ್ರೆ ಡಾಕ್ಟರ್ ಸಾಶಿ ಮುರುಳಯ್ಯ. ಹೀಗೆ ಸ್ನೇಹಿತರೆ, ಎಷ್ಟು ಬುಕ್ಸ್ಗಳಿದೆ, ಇಷ್ಟು ಬುಕ್ಸ್ಗಳನ್ನು ಬಿಟ್ಟು ಯಾವುದೇ ಕಾರಣಕ್ಕೂ ಬೇರೆ ಏನನ್ನೂ ಕೊಡೋದಿಲ್ಲ. ಅದರ ಅಂದರೆ ಇದರ PDFನ್ನು ನಾನು ಇವತ್ತಿನ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಓದ್ಕೋಬಹುದು. ಇದು ಕನ್ನಡ 30 ಮಾರ್ಕ್ಸ್ಗೆ ಆಯಿತು. ಇನ್ನು ಇಂಗ್ಲೀಷನ್ನು ಬರೋದಾದರೆ ಇಂಗ್ಲೀಷಲ್ಲೂ ಕೂಡ ಡಿವೈಡ್ ಮಾಡಿರ್ತಾರೆ. 15 ಅಂಕ ವ್ಯಾಕರಣಕ್ಕೆ, 15 ಅಂಕ ಬೋಧನಾಶಾಸ್ತ್ರಕ್ಕೆ. ಇಂಗ್ಲೀಷನ್ನು ನೋಡೋದಾದರೆ ನಿಮಗೆ ಗೊತ್ತಿರಲಿ ಸ್ನೇಹಿತರೆ, language comprehensive, reading unseen passages, answering the question based on given the using passage. ಅಂದರೆ ಒಂದು ಪ್ಯಾಸೇಜನ್ನು ಕೊಟ್ಟಿರ್ತಾರೆ, ಆ ಪ್ಯಾಸೇಜಲ್ಲಿ ನೀವು ಕ್ವಶನ್ಸನ್ನು ಕೊಟ್ಟಿರ್ತಾರೆ ಕೆಳಗಡೆ, ಅದಕ್ಕೆ ಆನ್ಸರನ್ನು ಮಾಡಬಹುದು. ಅಲ್ಲಿ ಪೊಯಮ್ ಇರಬಹುದು, ಪೋಸ್ ಇರಬಹುದು, ಡ್ರಾಮಾ ಇರ್ಬೋದು, ಪೊಯೆಟ್ರಿ ಯಾವುದಾದ್ರೂ ಇರಬಹುದು. ಇನ್ನು pedagogy of the language development, learning and acquisitions, principle of language learning, role of listening, speaking, functions of the language and how children use it as a tool. ಅಂದರೆ ಓದುವಿಕೆ, ಬರೆಯುವಿಕೆ, ಕೇಳುವಿಕೆಯನ್ನು ಯಾವ ರೀತಿ ಮಕ್ಕಳು ಬಳಸ್ತಾರೆ ಎನ್ನುವಂಥದ್ದನ್ನು ನೀವು ಸ್ವಲ್ಪ ನೋಡ್ಕೋಬೇಕಾಗುತ್ತೆ. Critical perspective on the role of grammar in the learning a language for communicating ideas verbally and in written form. ಅಂದರೆ ಗ್ರಾಮರ್ನ ಮಾತಾಡೋದು ಹೇಗೆ, ಅದನ್ನು ಬರೆಯೋದು ಹೇಗೆ, ಅದ್ರ ಬಗ್ಗೆ ಇರುತ್ತೆ. ಹೀಗೆ ಇನ್ನು ನಿಮಗೆ ಗೊತ್ತಿರುವಂತೆ ಹೇಳಿನಲ್ಲ, ಇಷ್ಟೇ ಇಂಗ್ಲೀಷ್ ಅಂದರೆ. ಅದರಲ್ಲೂ ಬರುತ್ತೆ ಯಾವುದಂದರೆ indirect speech, direct speech, opposite words, ಸಮಾನಾರ್ಥಕ ಪದಗಳು, ಸೆಂಟೆನ್ಸ್ ಫಾರ್ಮೇಷನ್, ಹೀಗೆ ಬರುತ್ತೆ ಇಂಗ್ಲೀಷಲ್ಲೂ ಕೂಡ. ಇದು ಕೂಡ 30 ಅಂಕಗಳಿಗೆ ಇರುವಂಥದ್ದು. ನೀವು ಇದಕ್ಕೆ ಬುಕ್ಸ್ಗಳನ್ನು ಯಾವ್ಯಾವ್ದು ಓದ್ಬೋದು ಅಂದರೆ ಆಲ್ಮೋಸ್ಟ್ ಪಠ್ಯಕ್ರಮ ಅಂದರೆ 1 to 10ವರೆಗೂ ಏನು ಇಂಗ್ಲೀಷ್ ಬುಕ್ಸ್ ಇದೆ ಅದನ್ನು ನೋಡ್ಬೋದು. Orient English Leader 1 for high school ಅದು ಓದ್ಬೋದು. ಅದನ್ನು ಕೂಡ ಅದರೆಲ್ಲ ಡೀಟೇಲ್ಸ್ಗಳನ್ನು ಹಾಕಿರ್ತೀವಿ. ಅಥವಾ DED source books first year and second year, Ravi Narayan and ETAI published DSRTC ಅದನ್ನು ಕೂಡ ಓದಬಹುದು. ಇಂಗ್ಲೀಷ್ ಟೆಕ್ಸ್ಟ್ ಬುಕ್ಸ್ 2011 ಕೂಡ ಓದಬಹುದು. ಓಕೆ, ಅದರ ಡೀಟೇಲ್ಸ್ ಇಲ್ಲಿರುತ್ತೆ. ಇನ್ನು ಮೂರನೆಯದಾಗಿ ಕನ್ನಡ ಸಾಮಾನ್ಯವಾಗಿರುತ್ತೆ, ಇಂಗ್ಲೀಷ್ ಸಾಮಾನ್ಯವಾಗಿರುತ್ತೆ, ಇನ್ನು ಸೈಕಾಲಜಿ ಸಾಮಾನ್ಯವಾಗಿ ಇರುವಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು. ಸೈಕಾಲಜಿ ತುಂಬ ಇಂಪಾರ್ಟೆಂಟ್, ಯಾಕಂದರೆ ಕನ್ನಡದಲ್ಲಿಯೇ ಇದ್ದರೂ ಕೂಡ ಸೈಕಾಲಜಿ ಸ್ವಲ್ಪ ಟಫ್ ಅನಿಸುತ್ತೆ. ಯಾಕಂದರೆ ಸೈಕಾಲಜಿ ತುಂಬ ಜನಗಳಿಗೆ ಟಫ್ ಅನಿಸುತ್ತೆ. ಸೈಕಾಲಜಿಯಲ್ಲಿ ನಿಮಗೆ ಗೊತ್ತಿರಲಿ, ಶೈಕ್ಷಣಿಕ ಮನೋವಿಜ್ಞಾನ ಅಂದರೆ ನಿಮಗೆ ಗೊತ್ತಿದೆ, ಮಗು ಅಂದರೆ 1 to 5 ಅಥವಾ 1 to 8 ಯಾವುದೇ ಇರಲಿ, ಮೊದಲಿಗೆ ಬರುವಂಥದ್ದು ಮಗುವನ್ನು ಅರ್ಥ ಮಾಡಿಕೊಳ್ಳುವಂಥದ್ದು. ಶಿಕ್ಷಕರೊಬ್ಬರು ಮಗುವನ್ನು ಹೇಗೆ ಅರ್ಥ ಮಾಡ್ಕೊಳ್ತಾರೆ ಅನ್ನೋದ್ರ ಮೇಲೆ ಅದೆಲ್ಲವೂ ಡಿಪೆಂಡ್ ಆಗಿರುವಂಥದ್ದು. ಅದನ್ನು ಇನ್ನು 1 to 5 ಅದು ಏನೇನು ನಾನು ಹೇಳಿದೆ ಅದನ್ನು CDP ಅಂತಾರೆ, ಚೈಲ್ಡ್ ಡೆವಲಪ್ಮೆಂಟ್ ಪರ್ಸನಾಲಿಟಿ ಅಂತ.
ಇಲ್ಲಿ syllabus of child development and ಪೆಡಗಜಿಯಲ್ಲಿ childhood ಬಾಲ್ಯತನ, ಅಡೋಲೆನ್ಸ್ ಬಗ್ಗೆ ಇರುತ್ತೆ, ಲರ್ನಿಂಗ್ ಬಗ್ಗೆ ಇರುತ್ತೆ, ಇಂಡಿವಿಜುವಲ್ ಡಿಫ್ರೆನ್ಸ್ ಬಗ್ಗೆ ಇರುತ್ತೆ, ಇನ್ಕ್ಲೂಸಿವ್ ಎಜುಕೇಷನ್ ಅಂದರೆ ಒಳಗೊಳ್ಳುವಿಕೆ ಶಿಕ್ಷಣ ಏನಿರುತ್ತೆ, ಸ್ಪೆಷಲ್ ಚೈಲ್ಡ್ಸ್ ಅವ್ರಿಗೆ ಏನು ಬೇಕೋ ಅದಿರುತ್ತೆ, ಪರ್ಸ್ನಾಲಿಟಿ ಇರುತ್ತೆ, ಮೆಂಟಲ್ ಹೆಲ್ತ್ ಇರುತ್ತೆ, ಇಂಟೆಲಿಜೆನ್ಸ್ ಇರುತ್ತೆ, ಗ್ರೋತ್ ಆ್ಯಂಡ್ ಡೆವಲಪ್ಮೆಂಟ್ ಅಂದರೆ ವಿಕಾಸ ಮತ್ತು ಬೆಳವಣಿಗೆ ಇರುತ್ತೆ, genders as a social contract ಏನಿರುತ್ತೆ ಅದಿರುತ್ತೆ, ಪೆಡಗಜಿ ಇರುತ್ತೆ ಅಂದರೆ ಬೋಧನಾಶಾಸ್ತ್ರದ್ದು, ಫ್ಯಾಕ್ಟ್ ಆಫ್ ಲರ್ನಿಂಗ್ಸ್ ಕೂಡ ಇರುವಂಥದ್ದು. ನಿಮಗೆ ಇಲ್ಲಿಗೆ ಮೂರು ಕ್ಲಿಯರಾಗಿ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಇದಕ್ಕೆ ಕೂಡ ಕೆಲವೊಂದು ಬುಕ್ಸ್ಗಳಿದೆ, ಅದರ PDF ನಾನು ಇಲ್ಲಿ ಹಾಕಿರ್ತೀನಿ. Education psychology, advanced educational psychology, Vamadevappa ಕನ್ನಡದಲ್ಲಾದರೆ best ಆಗಿ ಇರುತ್ತೆ. ಶೈಕ್ಷಣಿಕ ಮನೋವಿಜ್ಞಾನ ವಾಮದೇವಪ್ಪ, ಸಮಗ್ರ ಶೈಕ್ಷಣಿಕ ಮನೋವಿಜ್ಞಾನ HM Chandrachar, ಮನೋವಿಜ್ಞಾನ KL Ramalingu, ಕಲಿಕಾ ಪ್ರಕ್ರಿಯೆ ಮನೋವಿಜ್ಞಾನ ಮತ್ತು ಮೌಲ್ಯಮಾಪನ ಡಾಕ್ಟರ್ HV Vamadevappa. ಇನ್ನುಳಿದಂತೆ ಪೇಪರ್ 1 ಸೈನ್ಸ್ ಏನಿದೆ ಅಂದರೆ ಪರಿಸರ ಅಧ್ಯಯನದ ನೋಡೋದಾದರೆ 10th science chemical reactions based of salt, oxides, metals and non metals ಅಂದರೆ ಲೋಹ ಮತ್ತು ಅಲೋಹ, ಕಾರ್ಬನ್ ಅಂಡ್ ಕಾಂಪೌಂಡ್ಸ್ ಅದಕ್ಕೆ ಸಂಬಂಧಪಟ್ಟಿದ್ದು, ಪೀರಿಯಾಡಿಕ್ ಟೇಬಲ್ಸ್ ಏನಿರುತ್ತೆ ಅದ್ರ ಬಗ್ಗೆ, ಲೈಫ್ ಅಂದರೆ ಜೀವ ಕ್ರಿಯೆ ಬಗ್ಗೆ, control and coordinational animals and plants ಪ್ರಾಣಿಗಳು ಮತ್ತು ಅನಿಮಲ್ಸ್ಗಳ ಬಗ್ಗೆ ಇರುವಂಥದ್ದು, chemical and coordination animal hormones, okay, ಜೀವನ ಪ್ರಕ್ರಿಯೆ ಬಗ್ಗೆ, ವಂಶ ಪಾರಂಪರ್ಯದ ಬಗ್ಗೆ ಇರುತ್ತೆ, ರಿಫ್ಲೆಕ್ಷನ್ ಆಫ್ ಲೈಟ್ ಕರ್ವ್ಸ್ ಅವೆಲ್ಲವೂ ಇರುತ್ತೆ, ಬೆಳಕಿನ ಬಗ್ಗೆ ನಿಮ್ಮೆಲ್ರಿಗೂ ಗೊತ್ತಿರುವಂತೆ. ಅಂದರೆ ಈ ಪರಿಸರ ಅಧ್ಯಯನ 1 to 5 ಏನಿದೆ ಅದು ಅಲ್ಲಿ 1 to 5ವರೆಗೂ ಏನಿದೆ ಫಸ್ಟ್ ಪೇಪರ್ಗೆ 1 to 5 ಏನು ಕನ್ನಡ ಟೆಕ್ಸ್ಟ್ ಬುಕ್ಗಳನ್ನು ನೀವು ಓದಿದರೆ ತುಂಬ ಹೆಲ್ಪ್ ಆಗುವಂಥದ್ದು. ಇನ್ನು ಗಣಿತ ಪೇಪರ್ 1ರ ಗಣಿತವನ್ನು ನೋಡೋದಾದರೆ ಗಣಿತದಲ್ಲಿ ಎಲ್ಲಿ ಹೆಂಗೆಂದರೆ ಈವನ್ ಕೂಡುವ ಇದರಿಂದ ಹಿಡಿದು ರೈಲ್ವೆಯ ಹಂತದವರೆಗೂ ಬರ್ತಲೇ ಇರುತ್ತೆ ಕ್ವಶನ್ಸ್ಗಳು. ನಿಮಗೆ ಗೊತ್ತಿರಲಿ, ಕೂಡೋದ್ರಿಂದ ಹಿಡಿದು ರೈಲ್ವೆ ದೊಡ್ಡ ದೊಡ್ಡ ಕ್ವಶನ್ಸ್ವರೆಗೂ ಬರುತ್ತೆ. ಬಟ್ ಸಿಂಪಲ್ ಆಗಿರುತ್ತೆ. ಬಟ್ ಗಣಿತವನ್ನು ಅರ್ಥ ಮಾಡ್ಕೊಂಡರಿಗೆ ಮಾತ್ರ ಅದು ಗೊತ್ತಾಗುವಂಥದ್ದು. ಇನ್ನು ಗಣಿತದಲ್ಲಿ ಪ್ರಮುಖವಾಗಿ ಏನೆಲ್ಲ ಇರುತ್ತೆ ಅಂತ ನಾವು ನೋಡೋದಾದರೆ number system, natural numbers, whole numbers, rational numbers, irrational numbers, real numbers, playing with numbers, function of decimals, functions of decimal types, basic operations, conversion applications. ಹೀಗೆ ಸ್ಕ್ವೇರ್ ಅಂದರೆ ತ್ರಿಭುಜ, ಸ್ಕ್ವೇರ್ಸ್ ಅದ್ರ ಬಗ್ಗೆ ಇರುತ್ತೆ, ಕ್ಯೂಬು, ಕ್ಯೂಬ್ ರೂಟ್ಸ್ ಬಗ್ಗೆ ಇರುತ್ತೆ, ಡಾಟಾ ಹ್ಯಾಂಡಲಿಂಗ್ ಟೈಪ್ಸು ಡಾಟಾ ಇರುತ್ತೆ, ರೇಷಿಯೋ ಆ್ಯಂಡ್ ಪರ್ಫೆಕ್ಷನ್ಸ್ ರೇಷಿಯೋಸ್ ಬಗ್ಗೆ ಇರುತ್ತೆ. ಹೀಗೆ ಎಲ್ಲವೂ ಇರುತ್ತೆ. ಇದರ PDF ನಿಮಗೆ ಇಡ್ತೀನಿ. ಇನ್ನು ಉಳಿದಂಥದ್ದು ಯಾವುದಪ್ಪ ಅಂದರೆ ಸೆಕೆಂಡ್ ಪೇಪರಲ್ಲಿ 3 ಸೆಕೆಂಡ್ ಪೇಪರಲ್ಲಿ ಕನ್ನಡ, ಇಂಗ್ಲೀಷ್ ಮತ್ತು ಸೈಕಾಲಜಿಯನ್ನು ನಾವು ಈಗಾಗಲೇ ನೋಡಿದ್ದೇವೆ. ಇದಾದ ಮೇಲೆ ನಿಮಗೆ ಇರುವಂಥದ್ದು ಇಲ್ಲಿ ಸಮಾಜ ವಿಜ್ಞಾನ ಅಂತ ಇರುತ್ತೆ. ನಿಮಗೆ ಗೊತ್ತಿರಲಿ, ಸಮಾಜ ವಿಜ್ಞಾನ ಅಂತ 6 to 8 ಇರುತ್ತೆ. ಅದರ ಪಠ್ಯಕ್ರಮ ಏನಪ್ಪ ಅಂತ ನೋಡೋದಾದರೆ ಇತಿಹಾಸ ವಿಭಾಗದಲ್ಲಿ ಬಂದರೆ ಆಧಾರಗಳು ಭಾರತ ವರ್ಷದ ಬಗ್ಗೆ ಇರುತ್ತೆ, ಪ್ರಾಚೀನ ನಾಗರಿಕತೆಗಳು, ಸನಾತನ ಧರ್ಮದ ಬಗ್ಗೆ ಇರುತ್ತೆ, ಜೈನ ಮತ್ತು ಬೌದ್ಧ ಧರ್ಮಗಳ ಬಗ್ಗೆ ಇರುತ್ತೆ, ವಿದೇಶಿಯರ ದಾಳಿ, ಭಾರತ ನಮ್ಮ ಹೆಮ್ಮೆ ಬಗ್ಗೆ ಇರುತ್ತೆ, ನಮ್ಮ ಹೆಮ್ಮೆಯ ರಾಜ್ಯ ಕರ್ನಾಟಕ ಇರುತ್ತೆ, ಮೌರ್ಯರು ಮತ್ತು ಕುಶಾನರು, ಗುಪ್ತರು ಮತ್ತು ವರ್ಧನರು, ದಕ್ಷಿಣ ಭಾರತದ ಪ್ರಾಚೀನ ರಾಜವಂಶಗಳು, ಉತ್ತರ ಭಾರತದ ಕೆಲವು ರಾಜವಂಶಗಳು, ಅರಬರು, ಟರ್ಕರು, ಆಫ್ಘನರು ದಾಳಿಗಳು, 6ರಿಂದ 14ನೇ ಶತಮಾನದ ಭಾರತ, ಭಾರತದ ಮತಪ್ರವರ್ತಕರು, ವಿಜಯನಗರ ಸಾಮ್ರಾಜ್ಯ ಮತ್ತು ಬಹುಮನಿ ಸಾಮ್ರಾಜ್ಯ, ಅಹೋಮ್ ಮನೆತನದ ಮೊಘಲರು ಮತ್ತು ಮರಾಠರು, ಭಕ್ತಿಪಂಥ ಹಾಗೂ ಸೂಫಿ ಪರಂಪರೆ, ಭಾರತಕ್ಕೆ ಯುರೋಪಿಯನ್ನರ ಆಗಮನ, 18ನೇ ಶತಮಾನದ ಭಾರತ, ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳು, ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆಯ ವಿಸ್ತರಣೆ, ಮೈಸೂರು ಮತ್ತು ಇತರೆ ಸಂಸ್ಥಾನಗಳು, ಕರ್ನಾಟಕದಲ್ಲಿ ಬ್ರಿಟಿಷ್ ಆಳ್ವಿಕೆಯ ಪ್ರತಿರೋಧ, ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಗಳು, ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮ, ಸ್ವತಂತ್ರ ಹೋರಾಟ, ಸ್ವತಂತ್ರೋತ್ತರದ ಭಾರತ, ಕರ್ನಾಟಕದ ವಿಕೇಂದ್ರೀಕರಣ ಮತ್ತು ಗಡಿ ವಿವಾದಗಳು, ಕರ್ನಾಟಕ ಏಕೀಕರಣ ಮತ್ತು ಗಡಿ ವಿವಾದಗಳು, ಕರ್ನಾಟಕದ ಸಾಮಾಜಿಕ ಚಳುವಳಿಗಳು, ಕರ್ನಾಟಕದ ಆರ್ಥಿಕತೆ ಮತ್ತು ಸಾಮಾಜಿಕ ವರ್ತನೆ, ಕರ್ನಾಟಕದ ವಿವಿಧ ಕ್ಷೇತ್ರಗಳಲ್ಲಿ ಮುನ್ನಡೆ, ಜಗತ್ತಿನ ಪ್ರಮುಖ ಘಟನೆಗಳು ಮತ್ತು ಪಾಶ್ಚಾತ್ಯ ಧರ್ಮಗಳು, ವಿಶ್ವ, ಯುರೋಪ್ ಮತ್ತು ಇತಿಹಾಸದ ಪ್ರಮುಖ ಘಟಕಗಳು, ಹೀಗೆ ಹಲವಾರು ಇರುವಂಥದ್ದು. ಇನ್ನು ಭೂಗೋಳಕ್ಕೆ ಸಂಬಂಧಪಟ್ಟಂತೆ ಭೂಮಿಯ ಸ್ವರೂಪ, ಗ್ಲೋಬ್ ಮತ್ತು ನಕ್ಷೆ, ಭೂಮಿ ನಮ್ಮ ಜೀವಂತ ಗ್ರಹ, ಶಿಲಾಗೋಳ, ವಾಯುಗೋಳ, ಜಲಗೋಳ ಇರುವಂಥದ್ದು. ಇದರ PDF ನಿಮಗೆ ಹಾಕ್ತೀನಿ, ಎಲ್ಲವನ್ನು ನೀವು ನೋಡಬಹುದಾಗಿರುತ್ತೆ. ಇನ್ನು ಅದರಲ್ಲಿ ಪ್ರಮುಖವಾಗಿ ಸಮಾಜಕ್ಕೆ ಬಂದಾಗ ಮಾನವ ಮತ್ತು ಸಮಾಜ, ಮಾನವ ಮತ್ತು ಸಂಸ್ಕೃತಿ, ದಿನನಿತ್ಯದ ಜೀವನದಲ್ಲಿ ಸಮಾಜಶಾಸ್ತ್ರ, ಸಮಾಜಶಾಸ್ತ್ರದ ಪ್ರಕಾರಗಳು, ಕುಟುಂಬ, ಹೀಗೆ ಇರುವಂತಹದ್ದು. ಇನ್ನು ಅರ್ಥಶಾಸ್ತ್ರದಲ್ಲಿಯೂ ಕೂಡ ಅರ್ಥಶಾಸ್ತ್ರ, ಅರ್ಥಶಾಸ್ತ್ರದ ಅರ್ಥ ಮತ್ತು ಮಹತ್ವ, ಅರ್ಥಶಾಸ್ತ್ರದ ಮೂಲ ಪರಿಕಲ್ಪನೆಗಳು, ಆರ್ಥಿಕ ರಚನೆ, ಹಣ ಮತ್ತು ಸಾಲ, ಶ್ರಮ ಮತ್ತು ಉದ್ಯೋಗ, ಇದರ ಬಗ್ಗೆ ಇರುವಂಥದ್ದು. ಇದೆಲ್ಲವೂ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿದ್ದು, ನಿಮಗೆ ಗೊತ್ತಿರಬೇಕಾಗುತ್ತೆ. ಸೈನ್ಸ್ ಅಂದರೆ ಸೈನ್ಸ್ ಸ್ಟೂಡೆಂಟ್ಸ್ ಏನಿರ್ತಾರೆ, ಸೈನ್ಸಿಗೆ ಸಂಬಂಧಪಟ್ಟಂಥ ಎಷ್ಟು 60 ಅಂಕಗಳು ಇರುತ್ತೆ. ಆ ಸೈನ್ಸಿಗೆ ಸಂಬಂಧಪಟ್ಟಂತೆ 60 ಪ್ರಶ್ನೆಗಳನ್ನು ನೀವು ಆನ್ಸರ್ ಮಾಡಿದರೆ ನಿಮಗೆ ಅಲ್ಲಿಗೆ ಸರಿಯಾದ. ಸ್ನೇಹಿತರೆ, ಇಷ್ಟು ಏನಿದೆ ಇದು ನಮ್ಮ TETಯ ನೋಟಿಫಿಕೇಷನ್ನ ಪಠ್ಯಕ್ರಮ ಆಗಿರುವಂಥದ್ದು. ಇದನ್ನು ಹಳೇದು ಅಂದ್ಕೊಂಡ್ರೆ ಖಂಡಿತ ಇಲ್ಲ, ಇದು 2025ರ ನೋಟಿಫಿಕೇಷನ್ಗೆ ಇದೇ ಪಠ್ಯಕ್ರಮ ಇರುವಂಥದ್ದು. ಅದಕ್ಕೆ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಇನ್ನು ಸ್ನೇಹಿತರೆ, CET 1 to 5 CETಯ ಪಠ್ಯಕ್ರಮ ಏನು, 6 to 8 ಪಠ್ಯಕ್ರಮ ಏನು ಎನ್ನುವಂಥದ್ದನ್ನು ನಿಮ್ಮ ಮುಂದೆ ಇಡ್ತೀನಿ.
ಅದಕ್ಕೂ ಮುಂಚೆ ಸ್ನೇಹಿತರೆ, ನೀವು ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ. ಅಂದರೆ ಮೊದಲ ಬಾರಿಗೆ ಏನು TET ಓದ್ತಾ ಇರ್ತೀರಾ, ಅವರಿಗೆ ಪಠ್ಯಕ್ರಮದ ಐಡಿಯಾ ಇರೋದಿಲ್ಲ. ಅವರಿಗೆ ಇದನ್ನು ಶೇರ್ ಮಾಡೋದ್ರಿಂದ ಅವರಿಗೆ ಕರೆಕ್ಟಾಗಿ ಓದಿ ಈಗ ಬರುವಂತಹ ನೆಕ್ಸ್ಟ್ CETಯನ್ನು ಪಾಸ್ ಆಗಬಹುದು. ಸೊ ಒಂದೇ ಬಾರಿ TETಯನ್ನು ಪಾಸ್ ಆಗಬೇಕು ಅಂದರೆ ನೀವು ಈ ಪಠ್ಯಕ್ರಮವನ್ನು ಫಾಲೋ ಮಾಡಬೇಕು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ತಪ್ಪದೆ ಒಂದು ಲೈಕ್ ಮಾಡಿ, ತಪ್ಪದೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.